Hello, welcome back to my YouTube channel. 30ರ ನಂತರವೂ ಅರಳುವ ಸೌಂದರ್ಯ ನಿಮ್ಮದಾಗಬೇಕು ಎಂದರೆ ಹೀಗಿರಲಿ ದಿನಚರಿ. ಫಿಟ್ನೆಸ್ ಮೇಲೂ ಇರಲಿ ಗಮನ. 30ರ ನಂತರ ಸೌಂದರ್ಯ ಕಾಪಾಡಿಕೊಳ್ಳುವುದು ನಿಜಕ್ಕೂ ಸವಾಲು. ಹಾಗಂತ ಅದು ಸಾಧ್ಯವೇನಲ್ಲ. ದಿನಚರಿಯಲ್ಲಿ ಈ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಮೂಲಕ ಸದಾ ಅರಳುವ ತ್ವಚೆ ನಿಮ್ಮದಾಗುತ್ತದೆ. ಮಾತ್ರವಲ್ಲ, 30ರ ನಂತರವೂ ನವ ಯುವಕ ಯುವತಿಯರಂತೆ ಕಾಣಬಹುದು. ಹಾಗಾದರೆ 30ರ ನಂತರ ತ್ವಚೆಯ ಅಂದ ಕಾಪಾಡಿಕೊಳ್ಳುವ ಈ ಸಲಹೆ ಪಾಲಿಸಿ. ಇಂದಿನ ಮಿಲಿಯನೇರ್ ಜೀವಮಾನದವರು ನಮ್ಮ ಸೌಂದರ್ಯದ ಮೇಲೆ ಅತೀವ ಕಾಳಜಿ, ತ್ವಚೆಯ ಸೌಂದರ್ಯ ಅರಳಲು ನಾನಾ ಮಾರ್ಗಗಳನ್ನು ಅನುಸರಿಸುತ್ತಾರೆ. ಸೌಂದರ್ಯ ಉತ್ಪನ್ನಗಳ ಬಳಕೆಯ ಜೊತೆ ಜೊತೆಗೆ ನೈಸರ್ಗಿಕ ಉತ್ಪನ್ನಗಳ ಬಳಕೆಗೂ ಒತ್ತು ನೀಡುತ್ತಾರೆ. ಇದರಿಂದ ತಾಜಾ ಹಾಗೂ ಕಾಂತಿಯುತ ತ್ವಚೆ ಪಡೆಯುವುದು ಸುಳ್ಳಲ್ಲ. ಅದೆಲ್ಲ ಸರಿ, ಆದರೆ 30ರ ನಂತರ ತ್ವಚೆ ಆರೋಗ್ಯ ಕಾಪಾಡಿಕೊಳ್ಳುವುದು ನಿಜಕ್ಕೂ ಸವಾಲು. ವಯಸ್ಸು 30 ಆಗುತ್ತಿದ್ದಂತೆ ಬೇಡವೆಂದರೂ ತ್ವಚೆಯಲ್ಲಿ ನೆರಿಗೆ, ಸುಕ್ಕು, ಚರ್ಮ ದಪ್ಪವಾಗುವುದು, ಅಲ್ಲಲ್ಲಿ ಕೊಬ್ಬಿನಾಂಶ ಸೇರಿಕೊಳ್ಳುವುದು ಇಂತಹ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಮಾತ್ರವಲ್ಲ, ಇವು ಸೌಂದರ್ಯ ಕೆಡಿಸಲು ಕಾರಣವಾಗುತ್ತವೆ. ಹಾಗಂತ ಇದಕ್ಕೆ ತಲೆ ಕೆಡಿಸಿಕೊಳ್ಳುವ ಅವಶ್ಯವಿಲ್ಲ. 30ರ ನಂತರವೂ ನವ ತರುಣ ತರುಣಿಯಂತೆ ತಾಜಾ ಹೊಳಪಿನ ತ್ವಚೆ ನಿಮ್ಮದಾಗಬೇಕು ಎಂದರೆ ದೇಹದ ಫಿಟ್ನೆಸ್ ಕಾಯ್ದುಕೊಳ್ಳುವುದು ಮುಖ್ಯವಾಗುತ್ತದೆ. ಈ ವಯಸ್ಸಿನಲ್ಲಿ ಫಿಟ್ನೆಸ್ ಕಾಯ್ದುಕೊಳ್ಳುವುದು ದೇಹ ಸೌಂದರ್ಯ ಹೆಚ್ಚುವ ಜೊತೆಗೆ ಚರ್ಮದ ಸೌಂದರ್ಯ ಹೆಚ್ಚಲು ಕಾರಣವಾಗುತ್ತದೆ. 30ರ ನಂತರವೂ ತರುಣರಂತೆ ಕಾಣಲು ನೀವು ಈ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. ಪ್ರತಿದಿನ 7ರಿಂದ 8 ಗಂಟೆ ನಿದ್ದೆ ಮಾಡಿ. 30 ನಂತರ ದೈಹಿಕ ಸಿರಿ ಹಾಗೂ ತ್ವಚೆಯ ಸೌಂದರ್ಯ ಕಾಪಾಡಿಕೊಳ್ಳಲು ದಿನದಲ್ಲಿ ಕನಿಷ್ಠ 7ರಿಂದ 8 ಗಂಟೆ ನಿದ್ದೆ ಮಾಡಲೇಬೇಕು. ಇದು ದೇಹ ಹಾಗೂ ಮನಸ್ಸು ಎರಡಕ್ಕೂ ಬಹಳ ಮುಖ್ಯ. ನಿದ್ದೆಯ ಕೊರತೆಯು ಮುಖದ ಮೇಲೆ ಪ್ರತಿಫಲವಾಗುತ್ತದೆ. ಇದು ಮನಸ್ಸಿನ ಚಟುವಟಿಕೆ ಮತ್ತು ಮನಸ್ಥಿತಿಯ ಮೇಲೂ ಪರಿಣಾಮ ಬೀರುತ್ತದೆ. ವಯಸ್ಸಿನ ಲಕ್ಷಣಗಳು ಎದ್ದು ಕಾಣಲು ಇದು ಕಾರಣವಾಗುತ್ತದೆ. ಆ ಕಾರಣಕ್ಕೆ ಪ್ರತಿದಿನ ಗುಣಮಟ್ಟದ ನಿದ್ದೆ ಮಾಡುವುದು ಬಹಳ ಮುಖ್ಯ. ಸಾಕಷ್ಟು ನೀರು ಕುಡಿಯಿರಿ. ಪ್ರತಿನಿತ್ಯ ಸಾಕಷ್ಟು ನೀರು ಕುಡಿಯುವುದು ದೇಹದ ಆಂತರಿಕ ಹಾಗೂ ಬಾಹ್ಯ ಸೌಂದರ್ಯ ಎರಡಕ್ಕೂ ಬಹಳ ಮುಖ್ಯ. ಇದು ಆರೋಗ್ಯಕರ ಚರ್ಮ, ಹಸಿವನ್ನು ನಿಯಂತ್ರಿಸುವುದು, ನಮ್ಮ ಮೆದುಳಿನ ಆರೋಗ್ಯ ಎಲ್ಲದಕ್ಕೂ ಅವಶ್ಯ. ನಿರ್ಜಲೀಕರಣ ಸಮಸ್ಯೆಯು ಪಿಗ್ಮೆಂಟೇಷನ್ಗೆ ಕಾರಣವಾಗುತ್ತದೆ. ಇದು ಅಕಾಲಿಕ ವಯಸ್ಸಿನ ಲಕ್ಷಣಗಳನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಗಳ ಹೆಚ್ಚಳಕ್ಕೂ ಕಾರಣವಾಗುತ್ತದೆ. ಇದರೊಂದಿಗೆ ನೀರಿನಾಂಶ ಇರುವ ಆಹಾರ ಪದಾರ್ಥಗಳ ಸೇವನೆ, ಮಾಯಿಶ್ಚರೈಸಿಂಗ್ ಬಳಕೆ ಕೂಡ ಬಹಳ ಮುಖ್ಯವಾಗುತ್ತದೆ. ತ್ವಚೆ ಆರೈಕೆ ದಿನಚರಿಯನ್ನು ತಪ್ಪಿಸಬೇಡಿ. ನಿಮಗೆ ಎಷ್ಟೇ ಸುಸ್ತಾಗಿರಲಿ, ನಿಮ್ಮ ಮೂಡ್ ಹೇಗೇ ಇರಲಿ, ಪ್ರತಿನಿತ್ಯ ತ್ವಚೆಯ ಆರೈಕೆಯ ದಿನಚರಿಯನ್ನು ತಪ್ಪಿಸಬಾರದು. ಕ್ಲೆನ್ಸರ್, ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ಗಳ ಬಳಕೆಯು ಆರೋಗ್ಯಕರ ತ್ವಚೆಗೆ ಬಹಳ ಮುಖ್ಯ. ಇವು ಸೂರ್ಯನ ಕಿರಣಗಳಿಂದ ಚರ್ಮವನ್ನು ರಕ್ಷಿಸುತ್ತವೆ. ಸುಕ್ಕು ನೆರಿಗೆಯಂತಹ ಸಮಸ್ಯೆಗಳ ನಿವಾರಣೆಗೂ ಇದು ಅವಶ್ಯ. ವಾರದಲ್ಲಿ 2 ಬಾರಿ ವೇಟ್ ಲಿಫ್ಟ್ ಮಾಡುವುದು. ವಾರದಲ್ಲಿ 2 ಬಾರಿ ಭಾರ ಎತ್ತುವ ವ್ಯಾಯಾಮಗಳಲ್ಲಿ ತೊಡಗುವುದು ಮುಖ್ಯವಾಗುತ್ತದೆ.
ಇದರಿಂದ ಸ್ನಾಯುಗಳು ದೃಢಗೊಳ್ಳುತ್ತವೆ, ಕೊಬ್ಬಿನಾಂಶ ಕಡಿಮೆಯಾಗುತ್ತದೆ. ಚಲನಶೀಲತೆ ಮತ್ತು ನಮ್ಯತೆ ವ್ಯಾಯಾಮಗಳು ಗಾಯಗಳನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಜೀವನ ಕ್ರಮದಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ. ನಿಮ್ಮನ್ನು ದೀರ್ಘಕಾಲದವರೆಗೆ ಸಕ್ರಿಯವಾಗಿರಿಸುತ್ತದೆ. ಮಾನಸಿಕ ಆರೋಗ್ಯ. ಸೌಂದರ್ಯ ಎನ್ನುವುದು ಕೇವಲ ದೇಹಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ. ಮನಸ್ಸಿನ ಪರಿಣಾಮಗಳು ಮುಖದ ಮೇಲೆ ವ್ಯಕ್ತವಾಗುತ್ತದೆ. ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ವ್ಯಾಯಾಮಗಳು ನೆನಪಿನ ಶಕ್ತಿಯನ್ನು ಹೆಚ್ಚಿಸುವ ಜೊತೆ ಜೊತೆಗೆ ಮೆದುಳನ್ನು ಚುರುಕುಗೊಳಿಸುತ್ತದೆ. ಓದುವುದು, ಸಂಗೀತ ಪರಿಕರಗಳನ್ನು ನುಡಿಸುವುದನ್ನು ಕಲಿಯುವುದು, ಹೊಸ ಹವ್ಯಾಸಗಳನ್ನು ಕಲಿಯುವುದು, ಸುಡೋಕು, ಪಜಲ್ನಂತಹ ಆಟಗಳನ್ನು ಆಡುವುದು, ಆ ಮೂಲಕ ನಿಮ್ಮ ಮೆದುಳನ್ನು ಕ್ರಿಯಾಶೀಲವಾಗಿರಿಸಿಕೊಳ್ಳಲು ಅಭ್ಯಾಸ ಮಾಡಬೇಕು. ಇದರಿಂದ ಅಲ್ಝೈಮರ್ನಂತಹ ಮರೆವಿನ ಸಮಸ್ಯೆಯಿಂದಲೂ ದೂರ ಇರಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಮಗೆ ಸಹಕರಿಸಿ. Thank you for watching.